ಪುಷ್ಪ ಪುಷ್ಪರಾಜ್ ಬಗ್ಗದೇ ಇಲ್ಲ. 20 ರೂಪಾಯಿ ಯಾರು ನೋಡ್ತಿಲ್ಲ, ಎತ್ಕೊಂಡಂದಿರಪ್ಪ, ಒಂದ್ ಕಟ್ ಬೀಡಿಗಾಗ್ತದೆ. ಯಾರು ನೋಡಿಲ್ಲ. ನನ್ಗೆ ಯಾಕೋ ಸ್ವಲ್ಪ ಬಾತ್ರೂಮ್ಗೆ ಅರ್ಜೆಂಟ್ ಐತೈತೆ, ಹೋಗ್ ಬಂದ್ಬಿಡೋನಿರಪ್ಪ. ಏ ಸ್ತ್ರೀವಲ್ಲೇ ಪಾತ್ರೆ ಬೆಳಗ್ತಾವಳ. ಸ್ತ್ರೀವಲ್ಲೇ ಸ್ತ್ರೀವಲ್ಲೇ.
ಏನು?
ಪುಷ್ಪ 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 ರಾಜ್.
ಏಯ್, ಸುಮ್ನೆ ನಮ್ಮ ಮನೆ ಹತ್ರ ಬಂದ್ ಕೂಗಾಡ್ಬೇಡ, ನಮ್ಮಮ್ಮ ಬಂದ್ರೆ ಬೈತಾರೆ.
ಹಾ, ಹೊರಗಡೆ ಹೋಗಾರ? ಅದೇ ಅಂತಿದ್ದೆ, ಮನೆ ಹತ್ರ ಇದ್ದಿದ್ರೆ ಬೈತಿದ್ರಂತ.
ಬೈತಿದ್ರಲ್ಲ, ಸರ್ರೇ ಹೊಡಿತಿದ್ರು.
ಹಾ ಹಾ ಆಯ್ತು. ಅಲ್ಲ, ನಾನು ನಿನ್ I love you 1 ಅಂತ ಹೇಳಿ ಒಂದ್ ವಾರ ಆಯ್ತು, ನೀನ್ ನನ್ I love you 2 ಅಂತ ಅನ್ಲೇ ಇಲ್ಲ.
ಏಯ್, ಈ ಲವ್ you give ಎಲ್ಲ ನಂಗ್ ಬೇಡ, ನೀನು ಬೇಡ, ಹೊಂಟೋವು.
ಯಾಕ್ ಬೇಡ? ಹಾ, ನನ್ ನೋಡ್ ನಗ್ತಿದ್ದಲ್ವಾ ನೀನು, ಏನಾಯ್ತು?
ಆ ಈ ಮನೇಲಿ ಕಪ್ಪೆ ಕಾಣ್ತದಲ್ಲ, ಆ ಕಪ್ಪೆ ತರನೇ ಇದ್ಯಾ ನೀನು.
ಅಂದ್ರೆ ನಾನ್ ಕಪ್ಪೆ ತರ ಕಾಣ್ತಾ ಇದ್ದೀನಾ?
ನಾಲ್ಕು ಜನ ಕೇಳ್ ನೋಡು, ಕಪ್ಪೆ ತರನೇ ಇದ್ದಿ ನೀನು.
ನಾನು ಅಲ್ಲಿ I love you 1 ಅಂದಾಗ ನೀನ್ ಮತ್ತೆ ನಕ್ಕೊಂಡು ಹೋಗ್ತಿದ್ದಲ್ಲ, ಅವಾಗ ಹೇಳ್ಬೇಕಾಯ್ತು ಆಗಲ್ಲ ಅಂತ ಹೇಳಿ.
ಅವಾಗ ಕಪ್ಪೆ ತರನೇ ಕಾಣ್ತಿದ್ದೆ ನೀನು.
ಮತ್ತೆ ಇವಾಗ ಏನಾಯ್ತು?
ಫಸ್ಟು ಆ ಕೈ ಸರಿ ಮಾಡ್ಸ್ಕೊಂಬ, ಆಮೇಲೆ ಅವ್ ಬಗ್ಗೆ ಮಾತಾಡೋಣ. ಈಗ ಹೋಗು.
ಸರಿ ಆಯ್ತು, ಮಾಡ್ಸ್ಕೊಂಬರ್ತೀನಿ. ನನ್ಗೂ ಇವಾಗ ಅರ್ಜೆಂಟ್ ಆಗೈತೆ, ಮಾಡ್ಸ್ಕೊಂಬರ್ತೀನಿ. ಇನ್ನೊಂದ್ಸತಿ ಪಾತ್ರೆ. ಯಪ್ಪ, ಮನೇಲಿ ಒಂದು ಬಾತ್ರೂಮ್ ಕಟ್ಟಿಸ್ಬಿಡ್ತೀನಪ್ಪ ಸುಮ್ಮನೆ. ಇಲ್ಲಿ ಬಂದು ಜಾಗ ಹುಡ್ಕಾಡೋದೇ ಆಯ್ತು, ಎಲ್ಲಿ ಕುಂತ್ಕೊಬೇಕು ಅಂತ. ಹಾವು ಜಾಸ್ತಿ ಆಗ್ಬಿಟ್ಟವೆ. ಯಾಕೆ ಹಂಗ್ ಬಡ್ಕಂತೀರೋ? ನಾನಿನ್ನ ಬಂದೇ ಇಲ್ಲ ಕುತ್ಕೊಳಕ್ಕೆ, ಕೈಲೇ ಐತೆ ಜಗ್ಗು. ಅಪ್ಪ ಜಾಸ್ತಿ ಬಡ್ಕಂತಾವೆ, ಹಿಂದೆ ಬಂದು ಕಡ್ದ್ ಗಿಡ್ದವು. ನನ್ ಕೆಲಸ ಮುಗಿಸ್ಕೊಂಡು ಹೋಗ.
ಅಬ್ಬಾ, ಸಮಾಧಾನ ಆಯ್ತು ನೋಡಪ್ಪ. ಯಪ್ಪ, ಇಲ್ಲಿಗೂ ಬಂದ್ಗಿಂದವು ಫಸ್ಟ್ ನಾನು ಕೈ ಸರಿ ಮಾಡ್ಸ್ಕೊಂಬರಕ್ ಹೋಗ್ಬೇಕಪ್ಪ, ಇಲ್ಲಾಂದ್ರೆ ಇವಳು ಲವ್ ಮಾಡಲ್ವಂತೆ ನನ್ನ. ಇದೇನ್ಕ ಆಸ್ಪತ್ರೆಗೆ? ಇಲ್ಲೇ ಬಿದ್ದಿರ್ಲಿ, ಆಮೇಲೆ ಬಂದು ತಾಂತೀನಿ.
Next patient.
ಏನಾಗೈತೆ ನಿಮ್ಗೆ?
ಅದು ನನಗೆ ಊರಲ್ಲಿ ಎಲ್ಲರೂ ಸೊಟ್ಟ ಸೊಟ್ಟ ಅಂತ ಕರೀತಾರೆ.
ಹಾ.
ಯಾಕಂದ್ರೆ ಇಲ್ಲಿ ಭುಜ ನೋಡ್ರಿ, ಇಲ್ಲಿ ಭುಜ ಏನಾಗೈತೆ ನೋಡ್ರಿ, ನೀಟಾಗದು ಏನಾಗೈತೆ.
ನೋಡ್ತೀನಿ ಇರ್ರಿ.
ನೋಡ್ರಿ ಬೇಗ, ಸೀದಾ ಹಿಂಗಿರೋದು ಹಿಂಗೆ ಹಿಂಗೆ ಎಲ್ಲರೂ ಹಿಂಗ್ ಸಮ ಆಗ್ಬಿಡ್ಬೇಕು ಬೇಗ. ಆಗಲ್ಲ ಸರ್, ಅದು ಬೆಂಡ್ ಆಗಲ್ಲ.
ಏನಾಗಲ್ಲ, ಆಪರೇಷನ್ ಮಾಡೋಣ, ಸರಿ ಹೋಯ್ತದೆ.
ಹಾ.
ಹುಟ್ಟಾಗಿಂದ ನಿಮ್ಗೆ ಹಿಂಗೆ ಐತಾ?
ಹುಟ್ಟಾಗಿಂದ ಏನಿಲ್ಲ ಸರ್ ನನಗಿದು ಭುಜ. ಇದು ಹುಟ್ಟಾಗಿಂದ ಇದ್ದಿದ್ರೆ ನಾನು ಹಂಗೆ ಸುಮ್ಮನೆ ಬಿಟ್ಬಿಡ್ತಿದ್ದೆ, ದೇವ್ರು ಕೊಟ್ಟಿರೋ ವರ ಅಂತ. ಅದು ಒಂದ್ ದಿವಸ ನಾವು ಇಲ್ಲಿ ಹಿಂದೆ ತೋಟ ಐತೆ, ಆ ತೋಟಕ್ಕೆ ಒಂದು ಚೀಲ ಮಾವಿನಕಾಯಿ ಕದಿಯಕ್ ಹೋಗಿದ್ದು ಸರ್, ನಾನು ನಮ್ಮ ಫ್ರೆಂಡು.
ಹಾ. ಹಾ.
ಬೋಳಿ ಮಗ, ನಾನು ನಮ್ಮ ಫ್ರೆಂಡ್ನ ಕಾಪಾಡಕ್ ಹೋಗಿ, ಓನರ್ ಬಂತ ಹೇಳ್ದ ಅಂತ ಹೇಳಿ ನಮ್ಮ ಫ್ರೆಂಡ್ ಕಾಪಾಡಕ್ ಹೋಗಿದ್ದೆ ಸರ್.
ಹಾ. ಹ್ಮ್.
ಅವನ್ನ ಕಾಂಪೌಂಡ್ ಆರಿಸ್ಬೇಕಂತ ಮಾಡ್ದೆ ನಾನು. ನಾನು ಸಿಕ್ಕಾಕೊಂಡ್ರು ಪರವಾಗಿಲ್ಲ, ನಮ್ಮ ಫ್ರೆಂಡ್ ಆರ್ಬೇಕು ಅಂತ.
ಹ್ಮ್.
ಭುಜದ ಮೇಲೆ ಎರಡು ಕಾಲು ಇಕ್ಕು, ಎರಡು ಕಡೆಗೂ ಒಂದೊಂದಂದ್ರೆ ಫುಲ್ ಫೋರ್ಸ್ ಈ ಕಡೆಗೆ ಹಾಕ್ಬಿಟ್ಟೆ, ಎರಡು ಕಾಲು ಈ ಕಡೆಗೆ ಹಾಕ್ಬಿಟ್ಟೆ ಬೋಳಿ ಮಗ.
ಹ್ಮ್.
ಆವಾಗಿಂದ ಅದು ಇದು ಟ್ರಿಕ್ ಅಂತ ಹಿಂಗ್ ಮ್ಯಾಲ್ ಕೂತು ನೋಡಿ ಸರ್.
ಹಾ.
ಅವತ್ತಿಂದ ಇದು ಹಿಂಗ್ ಇಳಿಲೇ ಇಲ್ಲ ಕೈ ಅಂತ. ಅದೇನ ಮೇಲ್ ಆಗ್ಲಿಲ್ಲ ಅಂದ್ರೆ ಗೊತ್ತಲ್ವಾ ಸರ್ ನಾನು ಯಾರಂತ? ಪುಷ್ಪ, ಪುಷ್ಪರಾಜ್.
ಅದೆಲ್ಲ ಬಿಟ್ಟಾಕು. ಈಗ ಒಂದ್ ಆಪರೇಷನ್ ಐತೆ, ಆಪರೇಷನ್ ಮಾಡ್ರೆ ನಿಂಗೆ ತೊಂದ್ರೆ ಆಗ್ತದೆ.
ಹಾ, ಏನದು?
ಜೀವಕ್ಕೆ ತೊಂದ್ರೆ ಆಗ್ತದೆ.
ಕೈ ಎತ್ತಿ ತಡ್ತಾ ಅಂದ್ರೆ ಪೂರ್ತಿ ನಿಮ್ಮ ಆಸ್ಪತ್ರೆನೇ ಉದ್ರೋಗ್ಬೇಕು. ನನ್ ಜೀವಕ್ಕೆ ಅಪಾಯ ಐತೆ ಅಂತ ಹೆಂಗ್ ಹೇಳ್ತಾ ಇದ್ದೀರಾ ನೀವು? ಆ, ಹೆಂಗ್ ಹೇಳ್ತಾ ಇದ್ದೀರಾ ನನ್ ಜೀವಕ್ಕೆ ಅಪಾಯ ಐತೆ ಅಂತ? ಹಾ, ಇದು ಆಪ್ರೇಷನ್ ಗಿಪ್ರೇಷನ್ ಏನೋ ಬೇಡ, ಅದ್ ಕೈ ಹಂಗೆ ಬಿದ್ದಿರ್ಲಿ, ನನ್ಗೇನ್ ತಲೆನೋವಿಲ್ಲ. ಯಾವನಾದ್ರೂ ಸೊಟ್ಟ ಗಿಟ್ಟ ಏನಾದ್ರೂ ಕರ್ಕೊಳ್ಳಿ. ಇದೊಂದ್ ಸ್ವಲ್ಪ ನೋಡ್ರಿ, ಇದು ಯಾವಾಗ್ಲೂ ಕಡಿತಾ ಇರ್ತದೆ. ಇದನ್ ನೋಡ್ರಿ, ಇದು ಹಂಗೆ ಬಿದ್ದಿರ್ಲಿ, ಇದನ್ನ ರೆಡಿ ಮಾಡ್ರಿ ಸ್ವಲ್ಪ.
ಬರೆಯಮ್ಮ ಒಂದು ಆಯಿಲ್ಮೆಂಟು, ಕಟ್ಟದ ಎಲ್ಮೆಂಟು.
ಅದು ನಿಮ್ ನರ್ಸ್ ಕೇಳ್ರಿ ಸ್ವಲ್ಪ ಸರ್, 10 ಸತಿ ನೋಡ್ತಾವ್ರ ನನ್ನ. ನನಗೆ ಹೆಣ್ಮಕ್ಳು ನನ್ನ ನೋಡಿದ್ರೆ ಮೈ ಚುಮು ಚುಮು ಅಂತದೆ, ಕಣ್ಣಾಗ ಬಟ್ಟೆ ತುರ್ಕ್ಬಿಡ್ತೀನಿ ನಾನು. ನಿಮ್ ನರ್ಸ್ಗೆ ಸ್ವಲ್ಪ ಹೇಳ್ರಿ ಅದು.
ಬುಕ್ ನೋಡ್ಕೊಂಡ್ ಬರೆಯಮ್ಮ ನೀನಲ್ಲಿ. ಕಟ್ಟದ ಎಲ್ಮೆಂಟು 3000 ರೂಪಾಯಿ.
3,000 ರೂಪಾಯಿ ಟೂಬಾ ಸರ್? ಏನ ನಮ್ಮ ಹತ್ರದಲ್ಲಿರೋ ಆಸ್ಪತ್ರೆ ಚೆನ್ನಾಗಿ ನೋಡ್ತಾರೆ ಕಡಿಮೆಗಂತ ಬಂದ್ರೆ ಏನು 3,000 ರೂಪಾಯಿ ಆಯಿಲ್ಮೆಂಟಾ? ಆಪ್ರೇಷನ್ನು ಬೇಡ, ಆಯಿಲ್ಮೆಂಟು ಬೇಡ, ಅದು ಹಂಗೆ ಕಡಿತಿರ್ಲಿ. ನನಗೂ ಸ್ವಲ್ಪ ಮಜಾ ಬರ್ತದೆ ಹುಡುಗಿರ್ ಮುಂದೆ ಕರಿಯಕ್ಕೆ, ಪುಷ್ಪ ಪುಷ್ಪ ಪುಷ್ಪರಾಜ್ ಅಂತ. ಇರ್ಲಿ ಬಿಡ್ರಿ, ಆಯಿಲ್ಮೆಂಟು ಬೇಡ, ಆಪ್ರೇಷನ್ನು ಬೇಡ.
ಎಂತೆಂತ ಪೇಷಂಟ್ ಬರ್ತಾರೆ, ನರ್ಸಸ್.
ನರ್ಸಸ್ ಅಲ್ಲ ಸರ್, ಅದು ನಾನ್ಸೆನ್ಸ್.
ಬರೀ ನೀನು ಪೆಲ್ಲ ಡಟ್ಟಿ ಪೆಲ್ಲ ಕರಿ ನೆಕ್ಸ್ಟ್ ಪೇಷಂಟ್ನ.
Next patient.
ಒಳ್ಳೆ ಆಸ್ಪತ್ರೆ ಅಂತ ಬಂದ್ರೆ ಎಷ್ಟು ಹೇಳ್ತಾನೆ ನೋಡಿ ನನ್ನ ಮಗನ, ಆಯಿಲ್ಮೆಂಟೇ 3,000 ರೂಪಾಯಿ ಅಂತೆ. ಅಯ್, ಫೋನ್ ಬರ್ತೈತ? ಇವನ್ ಯಾಕೆ ಫೋನ್ ಮಾಡ್ತಾವನೆ? ಏ ಲೈನ್ಗ ಉಂಡ್ರಾ? ಆ చెప్పು.
ಪುಷ್ಪನೇನೋ?
ಅಲ್ಲ ನಿಮ್ಮಪ್ಪ.
ಪುಷ್ಪನೇನೋ?
ಅಲ್ಲ ನಿಮ್ಮಪ್ಪ. ಪುಷ್ಪಾಗ್ ಫೋನ್ ಮಾಡಿ ಪುಷ್ಪನೇನೋ ಅಂತ ಕೇಳ್ತೇನಲೇ. ಹಾ, ಏನ್ ಹೇಳು?
ಅಣ್ಣಂಗೆ ಕೊಡ್ತೀನಿ ನೋಡು.
ಹಾ.
ಅಣ್ಣ.
ಮಾತಾಡಲೇ, ನಿನ್ಗೇನ್ ಬಾಯ್ ಕಟ್ಟಾಕ್ಬಿಟ್ಟು ಕುಂಡಿಸಿದೀನ ನಾನು?
ಹಾಂ, ಹಲೋ.
ಅಣ್ಣಂಗ್ ಕೊಡಲೇ, ಅಣ್ಣಂಗ್ ಕೊಡ್ತೀನಿ ಅನ್ಬಿಟ್ಟು ನೀನೇನು?
ಒಂದು ಡೀಲ್ ಇತ್ತು, ಅಣ್ಣ ಕರೀತಾರೆ ಬರ್ಬೇಕಂತೆ.
ನಾನ್ ಹೆಂಗ್ ಬರ್ಲಿ? ನಿಮ್ಮ ಅಣ್ಣಂಗೆ ಹೇಳು ಪುಷ್ಪ ಬರಲ್ಲ ಅಂತ. ನಾನ್ ಹೇಳಿದಾಗ ನೀನ್ ಬರ್ಬೇಕು, ನಿಮ್ಮ ಅಣ್ಣ ಬರ್ಬೇಕಂತ ಹೇಳು.
ಹಾಂ ಆಯಿತು, ಎಲ್ಲಿಗೆ ಬರ್ಬೇಕು ಹೇಳು.
ಏನಣ್ಣ, ಏನ ಮಾತಾಡ್ಬೇಕು ಅಂತ ಕರೆದ್ರಂತಲ್ಲ?
ಏ ಕಾಲ್ ಎತ್ತಲೇ, ಅಣ್ಣನ ಮುಂದೆ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂತಿದ್ಯಾ?
ಯಾಕಲೇ, ನಿನ್ಗೇನಾಯ್ತು? ನನ್ ಕಾಲ್ ಮೇಲೆ ನಾನ್ ಕಾಲ್ ಹಾಕೊಂಡಿದ್ದೀನಿ, ನಿನ್ಕೆ ನನ್ನ ಕುಚ್ತಾಯ್ತಾ ಚುಚ್ತಾಯ್ತಾ? ಏನ್ ನಿಮ್ಮ ಅಣ್ಣನ ಮೇಲೆ ಹಾಕಿದೀನ ಕಾಲ್ನ? ನನ್ನ ಕಾಲ್ ಮೇಲೆ ನಾನು ಕಾಲ್ ಹಾಕೊಂಡ್ ಕೂತಿದ್ದೀನಿ. ಕಾಲ್ ತೆಗ್ದೇನ ನೀನ್ ತಿಗ್ದೊಳಗೆ ಕಿಕ್ಕಿದ್ನ? ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿದ್ಯ ಅಂತ.
ಮುಗೀತಾ ನಿಮ್ ಮಾತು?
ಏನ್ರಿ ಅಣ್ಣಾರ?
ಏಯ್ ತಡಿಯೋ ಒಂದ್ ನಿಮಿಷ.
ಅಣ್ಣ, ಅದೊಂದು ದಮ್ ಕೊಡೋಣ, ಬೀಡಿ ಹೊಡ್ದಿ ಹೊಡ್ದಿ ಸಾಕಾಗೈತೆ.
ಏಯ್ ತಡಿಯೋ ಒಂದ್ ನಿಮಿಷ. ತಗೋ, ಇದನ್ನ ಆರ್ಸ್ ಮಾಡ್ಕೋ, ಆಮೇಲೆ ಸೇರ್ತೀನಿ. ಒಂದ್ ಡೀಲ್ ಇತ್ತು, ಎಲ್ಲಾ ಕಡೆ ಹುಡುಕ್ತಾ ನಾವು, ನಿನ್ನಷ್ಟು ಚೆನ್ನಾಗಿ ಕೆಲಸ ಮಾಡೋರು ಎಲ್ಲೂ ಸಿಗ್ಲಿಲ್ಲ ನಮ್ಗೆ.
ಹೌದು ಮತ್ತೆ, ಪುಷ್ಪ ಪುಷ್ಪರಾಜ್.
ನಾನ್ ಮಾತಾಡ್ಲಾ ಬೇಡವೋ?
ಹಾ ಮಾತಾಡ್ರಿ, ನಾನ್ ಬಗ್ಗೋದಿಲ್ಲ ಅಂತ ಗೊತ್ತಲ್ಲ ನಿಮ್ಗೆ.
ನಿನ್ ಕೈಲಿ ಆಗುತ್ತಾ ಇಲ್ವಾ ಈ ಕೆಲಸ?
ನಮ್ ಕೈಯಲ್ಲಿ ಆಗೋದಿಲ್ಲ ಅಂತ ಕೇಳ್ಬೇಡೋಣ, ನೀವು ಕೈ ನೋಡಿ ಕೆಲಸ ಕೊಡ್ಬೇಡ್ರಿ. ಕೆಲಸ ಯಾವ್ದನ ಇರ್ಲಿ ಯಾವಂತದನ ಇರ್ಲಿ ಮಾಡಿ ಮುಗಿಸ್ಬಿಡ್ತೀವಿ ನಾವು ನಿಯತ್ತಿಂದ. ಅದಕ್ಕೆ ನಮ್ಮನ್ನ ಜನ ಹಿಂಗ್ ಕರ್ಸ್ಕೊಂತಾರೆ. ನೀವು ಇವಾಗ ಅದಕ್ಕೆ ಹಣ ಕರ್ಸಿರೋದು ನಮ್ಮನ್ನ. ಹಾ, ಆದ್ರೆ ಇದು ಸ್ವಲ್ಪ ಜಾಸ್ತಿ ಆಗ್ತದೆ ನೋಡ್ರಿ.
ಅದೇ ಎಷ್ಟಾಗುತ್ತೆ?
ನೋಡೋಣ, ನಾನು ಬೇರೆ ಕಡೆ ಎಲ್ಲಾರ್ಗೂ 1 ಲಕ್ಷ ತಾಂತೀನಣ್ಣ, ನಿಮ್ಗಂತ 50,000 ರೂಪಾಯಿ ತಾಂತೀನಿ ನೋಡ್ರಿ.
50 ಅಲ್ಲ, 1 ಲಕ್ಷ ಕೊಡ್ತೀನಿ. ಕೆಲ್ಸ ಮಾತ್ರ ಸರಿಯಾಗಿರ್ಬೇಕು.
ಹ್ಞೂ ಅಣ್ಣ.
ನಾನೇ ಮಾಡಿರೋದಂತ ಯಾರಿಗೂ ಗೊತ್ತಾಗ್ಬಾರ್ದು.
ಒಟ್ನಲ್ಲಿ ನಿಮ್ ಮಾತೇ ಬರಲ್ಲಣ್ಣ, ನಿಮ್ಮ ಹೆಸ್ರು ಆಚೆಗೆ ಬರ್ಬಾರ್ದು, ಹಂಗ್ ಮಾಡ್ತೀವಿ ಕೆಲಸ.
ಕೆಲ್ಸ ಏನ್ ಹೇಳು?
ಹಾ, ಕೆಲಸ ಮುಗ್ದಟ್ಕೆ ಕೈ ಕಾಸು ಬಂದ್ಬಿಡ್ಬೇಕು.
ಕಾಸ್ ಕೈ ಕೊಡಿದ್ರಿ ಇನ್ನೇನ್ ಬೈಕ್ ತುರ್ಕ್ಲಾ?
ಸರಿ ಆಯ್ತು, ಬಾಯಾಗೇನು ಬೇಡ, ಕೈಯಾಗೆ ಕೊಡ್ರಿ. ಆದ್ರೆ ನೋಡೋಣ ಒಂದು ಡೀಲು, ಈ ಕೆಲಸ ನಾನು ಓಡಾಡ್ಕೊಂಡು ಮಾಡೋಕ್ಕಾಗಲ್ಲ, ಒಂದು ಗಾಡಿ ಬೇಕು ನನಗೆ.
ಐತೆ ಗಾಡಿ ಐತೆ, XL 100 ಐತೆ. ಏಯ್ ಕೊಟ್ ಕಳ್ಸ.
XL 100
ಹ್ಮ್.
ಆಗಲ್ಲ ಸರ್, XL 100 20 ಅಲ್ಲಿ ಹೋಗಿ ನಾನು ಡೀಲ್ ಮಾಡ್ಲಾ?
ನಿನ್ಗೇನ್ RX ತಂದ್ಕೊಡ್ಲಾ? ಮುಚ್ಕೊಂಡು XL 100 out ಬಾರ ರೇ.
ಆಯ್ತು ಆಯ್ತಣ್ಣ, XL 100 ತಗೊಂಡೋಗ್ತೀನಿ. ಒಟ್ನಲ್ಲಿ ಗಾಡಿ ಕೊಡ್ತಾ ಇದ್ದೀರಲ್ಲ ಸಾಕು, ಅಷ್ಟು ಸಾಕು. ಇನ್ನಿನ್ ಕೆಲಸ ಮುಗೀತು ಅಂತ ಹೇಳ್ರಣ.
ಕೆಲ್ಸ ಯಾವಾಗ ಮುಗಿಸ್ತ್ಯಾ?
ಯಾವಾಗ ಇವಾಗ ಟೈಮಿಂಗ್ಸ್ ಕೊಡಬೇಡ್ರಿ ನನಗೆ, ನಾನು ಮಾಡಿ ಮುಗಿಸೋದು ನನಗೆ ಗೊತ್ತು. ಗಾಡಿ ಕೊಟ್ಟಿದ್ದೀರಲ್ಲ ಅಷ್ಟು ಸಾಕು.